ನಮಸ್ತೆ.
ನಮಸ್ತೆ ಹೇಳಿ.
ನಾಳೆ ದಿವಸ ಬೃಹತ್ ಮಟ್ಟದಲ್ಲಿ ತಾವು ಒಂದು ಸಭೆ ಇಟ್ಕೊಂಡಿದ್ದೀರಾ. ತಮ್ಮ ಮುಖ್ಯವಾದ ಬೇಡಿಕೆಗಳು ತಾವೇನಿಟ್ಟಿದ್ದೀರಾ ಸರ್? ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಅಖಿಲ ಕರ್ನಾಟಕ NPS ನೌಕರ ಸಂಘ ಬೆಂಗಳೂರು ರಾಜ್ಯ ಘಟಕದ ವತಿಯಿಂದ ನಾಳೆ ದಿನಾಂಕ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರದಂದು ಬೆಂಗಳೂರಿನ ಸರ್ಕಾರಿ ನೌಕರ ಸಭಾಂಗಣದಲ್ಲಿ ಆ, ರಾಜ್ಯ ಕಾರ್ಯಕಾರಿಣಿ ಸಭೆ ಹಾಗೂ N P S to O P S ಕಾರ್ಯಾಗಾರ ಹಮ್ಮಿಕೊಂಡಿದ್ದೇವೆ. ಆ, ಘನವೆತ್ತ ಜಸ್ಟಿಸ್ ನ್ಯಾಯಮೂರ್ತಿ ಚಂದ್ರಶೇಖರ್ ಉದ್ಘಾಟನೆಯಲ್ಲಿ ಮತ್ತು ಮಾನ್ಯ ಷಡಕ್ಷರಿ ಅವರ ಆ, ನೌಕರ ಸಂಘದ ರಾಜ್ಯಾಧ್ಯಕ್ಷ ಷಡಕ್ಷರಿ ಅವರ ಘನ ಉಪಸ್ಥಿತಿಯಲ್ಲಿ ಮತ್ತು ಸಂಪನ್ಮೂಲ ಇರ್ತಕ್ಕಂಥ ರಾಧಾಕೃಷ್ಣ ಅವರ ನೇತೃತ್ವದಲ್ಲಿ ನಾಳೆ ಒಂದು ರಾಜ್ಯ ಮಟ್ಟದ ಕಾರ್ಯಾಗಾರ ಇದೆ. ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ, ತಾಲೂಕಿನ ಇನ್ನೂರೈವತ್ತು ತಾಲೂಕಿಂದ, ಮೂವತ್ಮೂರು ಜಿಲ್ಲೆಯಿಂದ ನಮ್ಮ ಪದಾಧಿಕಾರಿ ಬರ್ತಾ ಇದ್ದಾರೆ. ತಮ್ಮೆಲ್ಲ ಗೊತ್ತಿರೋ ಹಾಗೆ ಬಹು ವರ್ಷಗಳ ಹೋರಾಟ ಮತ್ತು ಕನಸು. ತಮ್ಮ ಬೇಡಿಕೆ ಅಂತ ಹೇಳಿದ್ರೆ, ಬೇಡಿಕೆ ಅಂತ ಹೇಳಿದ್ರೆ ಒಂದೇ ನಮ್ದು. ನಮಗೆ ಬೇಕಾಗಿದ್ದು want O P S, old pension scheme. ನಮ್ಗೆ ಯಾವ್ದು ಎನ್ ಪಿ ಎಸ್ ಆಗ್ಲಿ, ಯು ಪಿ ಎಸ್ ಆಗ್ಲಿ, ಜಿ ಪಿ ಎಸ್ ಆಗ್ಲಿ, ಯಾವ ಬೇಡಿಕೆಗಳು ಇಲ್ಲ. ಒಂದೇ ಅಜೆಂಡಾ, ನಮಗೆ ನಿಶ್ಚಿತವಾಗಿರ್ತಕ್ಕಂಥ ಪಿಂಚಣಿ, ಓಲ್ಡ್ ಪೆನ್ಷನ್ ಸ್ಕೀಮ್ ಬೇಕು ಅಂತೇಳಿ ಹಲವು ವರ್ಷಗಳ ಹೋರಾಟ ನಡೀತಾ ಇದೆ. ಅದರ ಪರಿಣಾಮವಾಗಿ ಏನೋ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಯ್ತು. ಆ, ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟ ಹಾಗೆ ಒ ಪಿ ಎಸ್ ಅನ್ನ ತರ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ, ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಮೊನ್ನೆ ನೌಕರ ಸಂಘ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಸಮಿತಿ ಆಗಿದೆ, ಐದು ಜನ I S officer ಸಮಿತಿ ಆಗಿದೆ ಅಂಜುಮ್ ಪರ್ವೇಜ್ ನೇತೃತ್ವದಲ್ಲಿ. ಆ ಸಮಿತಿ ವರದಿಯನ್ನು ಇಷ್ಟೆಲ್ಲ ಕೊಡ್ತಾ ಇದೆ. ಆ ವರದಿಯನ್ನ ಆಧರಿಸಿ ಒ ಪಿ ಎಸ್ ಅನ್ನು ಕೊಡಬೇಕು ಅನ್ನೋದು ಒಂದೇ ಅಜೆಂಡಾ ಮತ್ತು ಇನ್ಯಾವುದೇ ಆ, ಹೊಂದಾಣಿಕೆಗೆ ನಮ್ಮ ಆ, ಮ- ಸಮ್ಮತಿ ಇಲ್ಲ. ಹಾಗಾಗಿ ನಾಳೆ ನಡೆಯುವಂತ ಆ, ರಾಜ್ಯಾದ್ಯಂತ ಬರ್ತಕ್ಕಂಥ ನಮ್ಮ ನೌಕರರ ಪದಾಧಿಕಾರಿಗಳ ಅಪೇಕ್ಷೆ ಮತ್ತು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ರಮೇಶ್ ಸಂಘರ್ ಇರ್ಬೋದು, ಗೌರವ ಸಲಹೆ ರುದ್ರಪ್ಪನವ್ರು ಇರ್ಬೋದು, ಕಾರ್ಯದರ್ಶಿ ಆಗಿರ್ತಕ್ಕಂಥ ಚಂದ್ರಶೇಖರ್ ಇರ್ಬೋದು, ನಮ್ಮ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಸದಾನಂದ ಇರ್ಬೋದು, ಹಾಗೂ ನಮ್ಮ ರಾಜ್ಯದ ಮಹಿಳಾ ಪದಾಧಿಕಾರಿಗಳು, ರಾಜ್ಯ ಮಟ್ಟದ ಎಲ್ಲ ಮಾಧ್ಯಮ ಸ್ನೇಹಿತರೆಲ್ಲರೂ ಕೂಡ ಇವತ್ತು ಒಕ್ಕೊರಲಿಂದ ಕೇಳ್ತಕ್ಕಂಥ ಒಂದು ಬೇಡಿಕೆ ಒ ಪಿ ಎಸ್ಗಾಗಿ ನಮ್ಮ ಪಣ ತೊಟ್ಟಿದ್ದೀವಿ. ಹಾಗಾಗಿ ಇದೊಂದು ಆ, ಎಲ್ಲ ಸಂಘಟನೆ ಒಟ್ಟುಗೂಡಿ ಹೋ- ಮಾಡ್ತಕ್ಕಂಥ ನಾಳೆಯ ಬೃಹತ್ ಸಭೆ ಆಗಿದೆ. ಬಹುಶಃ ಬರುವ ವರ್ಷಗಳಲ್ಲಿ, ಮುಂದಿನ ವರ್ಷದಲ್ಲಿ ನಾವು ಒ ಪಿ ಎಸ್ ಪಡೆಯುವ ಎಲ್ಲ ಲಕ್ಷಣ ಗೋಚರಿಸ್ತವೆ. ಹಾಗಾಗಿ ಆ ರಾಜ್ಯಾದ್ಯಂತ ಬರ್ತಾ ಬರುವ ಬರ್ತಿರುವ ನಾಳೆ ಬರ್ತಿರತಕ್ಕಂಥ ಎಲ್ಲ ನಮ್ಮ ಆ, ಜಿಲ್ಲೆಯ ಜಿಲ್ಲಾಧ್ಯಕ್ಷಗಳಿಗೆ, ತಾಲೂಕು ಅಧ್ಯಕ್ಷಗಳಿಗೆ, ತಾಲೂಕು ಜಿಲ್ಲೆನ ಕರೆ ಕರೆದುಕೊಂಡು ಬರ್ತಕ್ಕಂಥ ಕಾರ್ಯದರ್ಶಿ, ಖಜಾಂಚಿ, ಪದಾಧಿಕಾರಿಗಳಿಗೆ ಮತ್ತು ನಮ್ಮ ಮಾಧ್ಯಮದ ಪ್ರತಿನಿಧಿಗಳಿಗೆ ಎಲ್ಲರೂ ಕೂಡ ನಾಳೆ ಸ್ವಾಗತವನ್ನು ಬಯಸ್ತಾ, ತಾವೆಲ್ಲರೂ ಏನು ತಮ್ಮ ಅಭಿಲಾಷೆ ಇಟ್ಕೊಂಡು ಹುಮ್ಮಸ್ಸಿಂದ ಬರ್ತಾ ಇದ್ರಿ, ನಿಮ್ಮ ಆ, ಉತ್ಸಾಹ ಹೀಗೆ ಇರಲಿ. ನಾಳೆ ನಡೆಯುವಂತ ಕಾರ್ಯಕ್ರಮ ನಾಳೆ ಎನ್ ಪಿ ಎಸ್ ಇಂದ ಒ ಪಿ ಎಸ್ಗೆ ಆಗುವಂತ ಅಡಿಗಳನ್ನ ಹಾಕ್ಲಿಕ್ಕೆ ತಾವೆಲ್ಲ ಬರ್ತಾ ಇದ್ರಿ. ಆ ಕಾರಣಕ್ಕಾಗಿ ಆ, ಏನು ಇವತ್ತು ನಾಳಿನ ಸಭೆಗೆ ಬರ್ತಿರೋ ಎಲ್ಲರೂ ಕೂಡ ಶುಭವಾಗಲಿ. ಒ ಪಿ ಎಸ್ ಪಡೆಯುವಂತಹ ಅವಕಾಶ ಸನಿಹದಲ್ಲಿದೆ. ತಾವೆಲ್ಲರೂ ಕೂಡ ಅದಕ್ಕೆ ಸಹಕಾರ ಮಾಡ್ತಾ ಇದ್ರು. ರಾಜ್ಯಾದ್ಯಂತ ಬರುವಂತಹ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ರಾಜ್ಯ ಘಟಕದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ನಮಸ್ಕಾರ.
ಸರ್, ತಾವು ಗಮನಿಸ್ಕೊಂಡು ಬಂದಾಗೆ ಈ ಸ್ವಾತಂತ್ರ್ಯ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವು ಸಾವಿರಾರು ಜನ ಸೇರಿ ಎಲ್ಲ ಸರ್ಕಾರಿ ನೌಕರರು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರು. ಆ ಒಂದು ಕಾರ್ಯಕ್ರಮಕ್ಕೆ, ಸಭೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಅಕ್ಷರಶಃ ಬಂದಿದ್ರು. ಮತ್ತೆ ಅದಾದ್ಮೇಲೆ ಇಲ್ಲಿ ಆ ಬೆಂಗಳೂರು ಅರಮನೆ ಮೈದಾನದಲ್ಲಿ ಬೃಹತ್ ಮಟ್ಟದಲ್ಲಿ ಆ, ಒಂದು ಕಾರ್ಯ ಕಾರ್ಯ ಮಾಡಿದ್ವಿ. ಅದು ಭರವಸೆ ಭರವಸೆ ತರನೇ ಆಗಿದೆ ಸರ್. ಈ ಈಡೇರಲಿಲ್ಲ, ಎಲ್ಲೋ ತುಂಬಾ ವಿಳಂಬ ಧೋರಣೆ ತೋರಿಸ್ತಾ ಇದ್ದಾರೆ, ನಾವು ಕಣ್ಣು ಮುಚ್ಚಾಲೆ ಆಡ್ತಾ ಇದ್ದಾರೆ ಅನ್ಸುತ್ತೆ. ಅದ್ರ ಬಗ್ಗೆ ಹೇಳಿ ಸರ್.
ಖಂಡಿತ ಸರ್, ಆ, ಯಾವುದೇ ಆಗ್ಲಿ ಹೋರಾಟ ಅಂತ ಬಂದಾಗ ಯಾವುದೋ ಒಂದ್ ದಿನಕ್ಕೆ ಎರಡು ದಿನಕ್ಕೆ ಫಲ ಕೊಡಲ್ಲ. ದೇಶ ಸ್ವಾತಂತ್ರ್ಯ ಪಡಿಬೇಕಾದ್ರೂ ಸಾವಿರಾರು ಬಲಿದಾನಗಳು, ನೂರಾರು ವರ್ಷಗಳ ಇತಿಹಾಸ ಇದೆ. ಆದ್ರೂ ಕೊನೆಯದಾಗಿ ಜಯ ಕಂಡಿದೆ. ಹಾಗಾಗಿ ನಮ್ಮೇನು ಹಲವು ವರ್ಷಗಳ ಹೋರಾಟ ಇದೆಯಲ್ಲ, ಅವೆಲ್ಲ ಹಂತ ಹಂತವಾಗಿ ಒಂದು ಕಾರ್ಯ ರೂಪಕ್ಕೆ ಬಂದಿದೆ. ಏನು ಮೊನ್ನೆ ಅರಮನೆ ಮೈದಾನದಲ್ಲಿ ಷಡಕ್ಷರಿ ಆಗಿರ್ತಕ್ಕಂಥ ಎರಡೂವರೆ ಲಕ್ಷ ನೌಕರ ಸಮ್ಮುಖದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಭರವಸೆ ಭರವಸೆ ಹಾಗೆ ಉಳ್ದು- ತುಂಬಾ
ಖಂಡಿತ ಸರ್. ಆದರೆ ಇಲ್ಲ, ಒಂದು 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 ಹೇಳಿದೆ ಸರ್, ಒಂದು ಸಮಿತಿ ಬಂದು ಫಾರ್ಮ್ ಆಗಿದೆ, ಮೂರು ಸಮಿತಿ ಆಯ್ತು. ನೀವು ಅನ್ಬೋದು ಸಮಿತಿ ಯಾಕೆ ವಿರೋಧ ಮಾಡ್ಬೋದು ಅಂತೇಳಿ. ಫಸ್ಟ್ ಸಮಿತಿ ಆದಾಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳು, ಮೂರು ತಿಂಗಳು ಸಹ ಗೌರ್ಮೆಂಟ್ ಇತ್ತು. ಎರಡನೇ ಸಮಿತಿ ಆದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು, ನೆಕ್ಸ್ಟ್ ಮಂತ್ ಗೌರ್ಮೆಂಟ್ ಅವಧಿ ಮುಗೀತು. ಆದ್ರೆ ಈಗ ಸಮಿತಿ ಮಾಡಿದಾಗ ನಾಲ್ಕು ವರ್ಷಗಳ ಸರ್ಕಾರದ ರಚನೆ ಇದೆ, ಐದು ಜನ I A S ಆಫೀಸರ್ಗಳ ಸಮಿತಿ ಆಗಿದೆ, ಮೂರು ಮೂರಿಂದ ನಾಲ್ಕು ಸಭೆಗಳಾಗಿದ್ದಾವೆ. ಮತ್ತೆ ಇಷ್ಟೆಲ್ಲ ಈ ಕ- ಈ- ಇನ್ನೊಂದು ತಿಂಗಳಲ್ಲಿ ಆ ಸಮಿತಿ ವರದಿಯನ್ನು ಕೊಡುತ್ತೆ ಅಂತ ಹೇಳ್ಬಿಟ್ಟಿದೆ. ವರದಿ ಕೊಟ್ಟ ತಕ್ಷಣ ನಮ್ ಕೆಲಸ ಏನು ಅಂತ ಹೇಳಿದ್ರೆ, ಸರ್ಕಾರವನ್ನ ಬೆನ್ನತ್ಕೊಂಡು ಒ ಪಿ ಎಸ್ ಅನ್ನು ಪಡೆಯುವಂಥದ್ದು. ಆಗದೇ ಇದ್ದ ಪಕ್ಷದಲ್ಲಿ ಏನ್ ಮಾಡ್ಬೇಕು ಅನ್ನೋದು ಸಂಘಟನೆ ತೀರ್ಮಾನ ಮಾಡ್ತದೆ. ಯಾವುದೇ ಕಾರಣಕ್ಕೂ ಈ ಬಾರಿ ಹುಸಿಗೊಳಿಸುವ ಹುಸಿಗೊಳ್ಳುವ ಯಾವುದೇ ಕೆಲಸಕ್ಕೂ ಕೂಡ ನಾವು ಬಿಡೋದಿಲ್ಲ. ಒ ಪಿ ಎಸ್ ಪಡೆಯುವ ವರ್ಷದಲ್ಲಿ ನಾವು ಇದ್ದೇವೆ ಸರ್.
ಅಖಿಲ ಕರ್ನಾಟಕ NPS ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. We want O P S. We want O P S. Abolish, abolish N P S, abolish. Abolish, abolish N P S abolish. Restore, restore O P S, restore. Restore, restore O P S, restore. ಬೇಕೇ ಬೇಕು, ಬೇಕೇ ಬೇಕು.